ನಾನು ಕೆಲಸಕ್ಕೆ ಹೋಗುವಾಗ ಆ ಕಡೆಯಿಂದ ಬರುವಾಗ ಇವಳು ಅಲ್ಲಿ ಗಾಡಿ ಕೆಳಗೆ ಬಿದ್ದಿದೆ. ಒಂದು ಓಮಿನಿ ಗಾಡಿಯಲ್ಲಿ ಬಂದು ಇವಳನ್ನು ಆ ಕಡೆ ಇದು ಮಾಡಲಿಕ್ಕೆ ನೋಡಿದ್ದಾರೆ. ಮತ್ತೆ ನಾನು ಅವಳು ಬ್ಯಾಗೆಲ್ಲ ಅದು ಓಮಿನಲ್ಲಿ ಉಂಟು. ಮತ್ತೆ ಯಾರು ಗೊತ್ತಿಲ್ಲ, ಮೂರು ಜನ ಇದ್ದರು ಮಾಸ್ಕ್ ಹಾಕಿ. ಹಾಗೆ ನನ್ನನ್ನು ನೋಡಿ ಅವಳು ಸ್ವಲ್ಪ ಕೂಗಿದ್ದಾಳೆ. ನನಗೆ ಸ್ವಲ್ಪ ನಾನು ಮನೆಗೆ ಕರ್ಕೊಂಡು ಹೋಗಿದ್ದೆ, ಅವರಿಗೆ ಮನೆಗೆ ಕರ್ಕೊಂಡು ಹೋಗಿ ಈಗ ಗೌರ್ಮೆಂಟ್ ಆಸ್ಪತ್ರೆಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಈಗ
ಏನಂತ ಹೇಳಿದ್ರೆ ಈಗ ಅವಳು
ಟೈಮ್ ಮಾಡಿದ್ದಾರೆ.
ಏನಾಯ್ತು ಇನ್ಸಿಡೆಂಟ್ ಆದಾಗ?
ಅವಳು ಶಾಲೆಗೆ ಹೋಗ್ಲಿಕ್ಕೆ ರೆಡಿ ಮಾಡಿದ್ದು.
ಯಾವ್ದ್ರಲ್ಲಿ?
ಅವಳು ಕೂಟಿಯಲ್ಲಿ. ಅವಳು ಕೂಟಿಯಲ್ಲಿ ಹೋಗುವಾಗ ನಾನು ಆ ಕಡೆಯಿಂದ ಬರುದು. ಆ ಕಡೆಯಿಂದ ಬರುವಾಗ ನಾನು ಇಲ್ಲಿ ಕೆಲಸಕ್ಕೆ ಹೋಗುವಾಗ ಹೀಗೆ ಆಗಿದೆ. ಅವಳು ಬಿದ್ದಿದ್ದಳು. ಮತ್ತೆ ಇಲ್ಲಿ ಚೂರಿ ಹಾಕಿದ್ದಾರೆ ಇಲ್ಲಿಗೆ. ಮತ್ತೆ ಇಲ್ಲಿ ಕೈಯಲ್ಲಿ ಸ್ವಲ್ಪ ಏಟಾಗಿದೆ. ಕೂಟಿಯಲ್ಲಿ ಹೋಗ್ತಾಳೆ. ಅವಳ ಹಿಂದ್ಗಡೆ ನಾನು ಇರ್ತೇನೆ, ಯಾವಾಗ ನೋಡಿದ್ರೆ ನಾನು ಅಲ್ಲಿ ಹಿಂದ್ಗಡೆನೇ ಇರುದು. ಒಂದು ಸೇಫ್ಟಿ ಮಾಡಿದ್ದೆ ನಾನು. ಕಾರಲ್ಲಿ ಎಳ್ದು ಹಾಕಿದ್ದಾರೆ ಎರಡು ಸಲ.